ಪ್ರಧಾನಿ ನರೇಂದ್ರ ಮೋದಿ ನಾರ್ತ್ ಈಸ್ಟ್ನಲ್ಲಿದ್ದರು ಇವತ್ತು, ಈಶಾನ್ಯ ಭಾರತದಲ್ಲಿದ್ದರು. ಎರಡು ಮಣಿಪುರ ಹೊತ್ಕೊಂಡು ಉರಿತು 2 ವರ್ಷ. 2022 ಜನವರಿಯಲ್ಲಿ ಮಣಿಪುರಕ್ಕೆ ಹೋಗಿದ್ದ ಪ್ರಧಾನಿ ನರೇಂದ್ರ ಮೋದಿ ಈಗ ಮತ್ತೆ ಹೋಗಿದ್ರು. ಮೊದಲು ಮಿಜೋರಾಂ, ಆ ನಂತರ ಮಣಿಪುರ. ಮಿಜೋರಾಮ್ದು ಸ್ವಾತಂತ್ರ್ಯ ಬಂದ 78 ವರ್ಷಗಳ ನಂತರ ಮಿಜೋರಾಮಿಗೆ ಟ್ರೇನ್ ಬಂತು. ಮಿಜೋರಾಂ ಗಡಿಯ ತನಕ ಟ್ರೇನ್ ಕನೆಕ್ಷನ್ ಇತ್ತು, ಬೈರಾಬಿ ತನಕ. ಅಲ್ಲಿಂದ ಐಜ್ವಾಲ್, ಮಿಜೋರಾಂನ ರಾಜಧಾನಿಯಿಂದ 20 ಕಿಲೋಮೀಟರ್ ದೂರ ಸೈರಾಂಗ್ ಅಂತ, ಅಲ್ಲಿ ತನಕ 55 ಕಿಲೋಮೀಟ್ರು. 78 ವರ್ಷ ಕಾಯಿತು ಮಿಜೋರಾಂ ಇದಕ್ಕೋಸ್ಕರ. 8070 ಕೋಟಿ ರೂಪಾಯಿ ವೆಚ್ಚದಲ್ಲಿ ರೈಲು ಮಾರ್ಗ ನಿರ್ಮಾಣ ಆಗಿ ಇವತ್ತು ಲೋಕಾರ್ಪಣೆ ಆಯಿತು. ಇದರ ಗುದ್ಲಿ ಪೂಜೆಯನ್ನು ನರೇಂದ್ರ ಮೋದಿ ಅವರೇ ಮಾಡಿದ್ರು 2014ರಲ್ಲಿ. ಐಜ್ವಾಲಿಗೆ ಹೋಗಬೇಕಾಗಿತ್ತು ಪ್ರಧಾನಮಂತ್ರಿಗಳು, ಬಟ್ ವೆದರ್ ಸರಿ ಇರಲಿಲ್ಲ, ವಿಮಾನ ಟೇಕ್ ಆಫ್ ಆಗೋದಿಲ್ಲ ಅಂತ ಅಲ್ಲಿಗೆ ಹೋಗಲಿಲ್ಲ. ಲೆಂಗ್ಪುಯಿ ವಿಮಾನ ನಿಲ್ದಾಣದಲ್ಲೇ ಟ್ರೈನಿಗೆ ಚಾಲನೆಯನ್ನು ಕೊಟ್ಟರು. 78 ವರ್ಷಗಳ ನಂತರ ಅಂತೂ ಇಂತೂ ಮಿಜೋರಾಮಿಗೆ ಒಂದು ಟ್ರೈನ್ ಬಂದ ಹಂಗಾಯಿತು. Bairabi to Sairang, Bairabi to Sairang 11 ವರ್ಷ ಟೋಟಲ್ ಕನ್ಸ್ಟ್ರಕ್ಷನ್ಗೆ ಬೇಕಾಗಿದ್ದು. ಗುಡ್ಡಗಾಡು, ಪೂರ್ತಿ ಗುಡ್ಡಗಾಡು. 8070 ಕೋಟಿ ರೂಪಾಯಿ ಬೇಕಾಯಿತು ಟೋಟಲ್ ಕನ್ಸ್ಟ್ರಕ್ಷನ್ಗೆ. 45 ಸುರಂಗ ಮಾರ್ಗಗಳಿದ್ದಾವೆ, 142 ಸೇತುವೆಗಳಿದ್ದಾವೆ. 1 ಕಿಲೋಮೀಟರ್ ಟ್ರ್ಯಾಕ್ ಕನ್ಸ್ಟ್ರಕ್ಷನ್ಗೆ 158 ಕೋಟಿ ರೂಪಾಯಿ ಖರ್ಚಾಯ್ತಂತೆ 1 ಕಿಲೋಮೀಟರ್ಗೆ. 11 ವರ್ಷ ಟೈಮ್ ತಗೊಂಡಿದ್ದಾರೆ. 55 ಸಣ್ಣ ಸಣ್ಣ ಸೇತುವೆಗಳಿದ್ದಾವೆ, 45 ದೊಡ್ಡ ದೊಡ್ಡ ಸೇತುವೆಗಳಿದ್ದಾವೆ. 114 ಮೀಟರ್ ಎತ್ತರದ ತನಕ ಬ್ರಿಡ್ಜ್ ಮೇಲೆ ಈ ಟ್ರೈನ್ ಹೋಗುತ್ತೆ. ಕುತುಬ್ ಮಿನಾರ್ಗಿಂತ 42 ಮೀಟರ್ ಹೈಟು, ಅತಿ ದೊಡ್ಡ ಬ್ರಿಡ್ಜಿನ ಎತ್ತರ. 1 ಕಿಲೋಮೀಟರ್ಗೆ ಆನ್ ಆನ್ ಆವ್ರೇಜ್ 158 ಕೋಟಿ ಬೇಕಾಯಿತು ಅಂದರೆ ಯೋಚನೆ ಮಾಡಿ ನೀವು ಹೆಂಗಿರಬೇಕು ಕನ್ಸ್ಟ್ರಕ್ಷನ್ನಲ್ಲಿ ಅಂತ. ಮೊದಲು ಈ ಬಸ್ನಲ್ಲಿ ಹೋಗಬೇಕು ಐಜ್ವಾಲ್ ಟು ಗುವಾಹತಿ ಅಂತಂದರೆ, ಅಸ್ಸಾಮಿನ ರಾಜಧಾನಿ ಗುವಾಹತಿ, ಬಸ್ಸಲ್ಲಿ ಹೋಗ್ಬೇಕು ಅಂದರೆ 1,000 ರೂಪಾಯಿ ಟಿಕೆಟು. ಈಗ 300 ರೂಪಾಯಲ್ಲಿ ಟ್ರೈನಲ್ಲಿ ಹೋಗ್ಬೋದು. ಮೊದಲು 7 ತಾಸು ಬೈ ರೋಡ್ ಹೋಗಬೇಕು ಅಂದರೆ, ರೋಡೆಲ್ಲ ಸರಿಗಿದ್ದು ಲ್ಯಾಂಡ್ ಸ್ಲೈಡು ಅದು ಇದು ಮಳೆಗಾಲದಲ್ಲಿ ಆಗಿಲ್ಲ ಅಂದರೆ 7 ತಾಸಿನಲ್ಲಿ ರೀಚ್ ಆಗ್ತಿದ್ರು. ಈಗ ಕೇವಲ 2 ಗಂಟೆಯಲ್ಲಿ ಹೋಗ್ಬೋದು. ನೀವು ಟ್ರಾವೆಲ್ ಡ್ಯೂರೇಷನ್ನು 7 ತಾಸಿನಿಂದ 2 ತಾಸಿಗೆ ಬಂತಂತೆ. ಟ್ರಾವೆಲ್ನ ಡಿಸ್ಟೆನ್ಸ್ ಕೂಡ 45 ಕಿಲೋಮೀಟರ್ ಕಡಿಮೆ ಆಗಿದೆ. ರೋಡಿಗೆ ಕಂಪೇರ್ ಮಾಡಿದ್ರೆ 45 ಕಿಲೋಮೀಟರ್ ಕಡಿಮೆ ಆಗಿದೆ. ಸೊ ನಾರ್ತ್ ಈಸ್ಟ್ನ ಸ್ಪೆಷಲಿ ಮಿಜೋರಾಮ್ನ ಟೂರಿಸಮ್ಗೆ ಇದು ದೊಡ್ಡ ಸಪೋರ್ಟ್ ಮಾಡುತ್ತೆ ಅಂತ ಒಂದು ಲೆಕ್ಕಾಚಾರ ಇದೆ. ಜೊತೆಗೆ ಒಳ್ಳೆ ಭತ್ತ ಬೆಳೀತಾರಲ್ಲಿ, ಶುಂಠಿ ಬೆಳೀತಾರೆ ರೈತರು. ಅವರಿಗೆ ತಮ್ಮ ಬೆಳೆ ಬೆಳೆದಿದ್ದನ್ನು ಸಾಗಾಣಿಕೆ ಮಾಡೋದಕ್ಕೂ ತುಂಬ ದೊಡ್ಡ ಹೆಲ್ಪ್ ಆಗುತ್ತಿದು ಅಂತ. ಕರಕುಶಲ ಕರ್ಮಿಗಳಿದ್ದಾರೆ, ಅವರಿಗೆಲ್ಲ ಬಹಳ ಸಹಾಯಕ ಆಗುತ್ತೆ ಅಂತ ಒಂದು ಲೆಕ್ಕಾಚಾರ ಇದೆ. ಇದು ಮಿಜೋರಾಮ್ನ ಟ್ರೈನಿಂದ ಆಯಿತು.
ಇನ್ನು ಮಣಿಪುರ 2 ವರ್ಷದ ನಂತರ 2022 ಜನವರಿಯಲ್ಲಿ ಹೋಗಿದ್ರು. 23, 24, 20, ಹೆಚ್ಚು ಕಡಿಮೆ ಹತ್ತತ್ರ 2.75 ವರ್ಷ. ಅದಾದ ನಂತರ ಪ್ರಧಾನಿ ನರೇಂದ್ರ ಮೋದಿಯವರು ಮಣಿಪುರಕ್ಕೆ ಹೋಗಿದ್ರು. ಚುರಾಚಂದಪುರ, ಇಂಫಾಲ್, ಅಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ, 1200 ಕೋಟಿ ರೂಪಾಯಿ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ಕೊಟ್ಟರು. ಮೈಥೈ ಸಮುದಾಯದವರು ಜಾಸ್ತಿ ಇದ್ದಾರೆ ಇಲ್ಲಿ ಚುರಾಚಂದಪುರದಲ್ಲಿ. ಅಲ್ಲೊಂದು 7300 ಕೋಟಿ ರೂಪಾಯಿಯ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಆಯ್ತಂತೆ. ಕುಕಿ ಮತ್ತು ಮೈತೈ ಎರಡು ಸಮುದಾಯಗಳ ನಡುವೆ ಒಂದು ಜನಾಂಗೀಯ ಹಿಂಸೆ ನಡೀತಾ ಇದೆ 2 ವರ್ಷದಿಂದ ಮಣಿಪುರದಲ್ಲಿ. ಏನು ಮಾಡಿದ್ರೂ ಕಂಟ್ರೋಲಿಗೆ ಸಿಗ್ತಿಲ್ಲ ಅದು. ಶಾಂತಿ ಮಂತ್ರವನ್ನು ಜಪಿಸಿದರು ಪ್ರಧಾನಮಂತ್ರಿಗಳು. ಏನು ಮಾತಾಡಿದ್ರು ಕೇಳಿಸ್ಕೊಳ್ಳಿ.
साथियों, मणिपुर की ये धरती, ये क्षेत्र आशा और उम्मीद की भूमि है, लेकिन दुर्भाग्य से हिंसा ने इस शानदार इलाके को अपनी चपेट में ले लिया था। थोड़ी देर पहले मैं उन प्रभावित लोगों से मिला हूं जो कैंप्स में रह रहे हैं। उनसे बातचीत के बाद मैं कह सकता हूं कि उम्मीद और विश्वास की नई सुबह मणिपुर में दस्तक दे रही है। साथियों, किसी भी स्थान पर विकास के लिए शांति की स्थापना बहुत जरूरी है। बीते 11 वर्षों में नॉर्थ ईस्ट में दशकों से चल रहे अनेक विवाद, अनेक संघर्ष समाप्त हुए हैं। लोगों ने शांति का रास्ता चुना है, विकास को प्राथमिकता दी है। मुझे संतोष है कि हाल ही में हिल्स और वैली में अलग अलग ग्रुप्स के साथ समझौतों के लिए बातचीत की शुरुआत हुई है। ये भारत सरकार के।
ಇವರಿಗೆ ಚುರಾಚಂದಪುರಕ್ಕೆ 1988 ರಾಜೀವ್ ಗಾಂಧಿಯವರು ಹೋಗಿದ್ದಾರಂತೆ. ಅದಾದ ನಂತರ ನರೇಂದ್ರ ಮೋದಿ ಅವರ ಭೇಟಿ, ಎರಡೂ ಸಮುದಾಯ, ಕುಕಿ ಮತ್ತು ಮೈತೈ ಸಮುದಾಯದ ನಾಯಕರುಗಳ ಜೊತೆಗೊಂದು ಸಂವಾದ ಇತ್ತು. ಶಾಂತಿ ಪ್ರಸ್ತಾವನೆ ಒಂದು ಹಂತಕ್ಕೆ ಬಂದಿದೆ ಅದು. ನರೇಂದ್ರ ಮೋದಿಯವರು ಅದನ್ನು ಮುಂದುವರಿಸೋ ಪ್ರಯತ್ನ ಮಾಡಿದ್ರಂತೆ. ಕಾಂಗ್ರೆಸ್ನವರು ವಿರೋಧಿಸ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿಯವರು ಕೇಳಿದ್ರು, 2 ವರ್ಷದ ನಂತರ ಆದರೂ ನಿಮ್ಗೆ ಹೋಗ್ಬೇಕು ಅನ್ನಿಸ್ತಲ್ಲ ಅಲ್ಲಿ ಅಂತ. ಕೇಳಿಸ್ಕೊಳ್ಳಿ.
I'm glad that he has decided after 2 years that it's worth him visiting. He should have visited much long, long before. And it's very unfortunate that he has allowed what is happening there to happen for so long, and so many people to get killed and so many people to go through so much strife before he has decided to visit. That's not been the tradition of prime ministers in India. Right through, no matter which party they were, wherever there was pain, wherever there was suffering, they would go. And that has been the tradition since independence. So he's fulfilling it after 2 years. I think he should have thought of it before.
ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ಈಗ ಒಂದು ಸಣ್ಣ ಬ್ರೇಕ್ ನಂತರ ಸುವರ್ಣ ಫೋಕಸ್ ಪ್ರಸಾರ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.